ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Karnataka News Beat. ನಾನು ಡೈನಾ ಕೂರ್ಗ್. ಐಷಾರಾಮಿ ಬಲು ದುಬಾರಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ದೇಶದಲ್ಲಿ GST 2.0 ಅಥವಾ ಮುಂದಿನ ಪೀಳಿಗೆಯ ಜಿಎಸ್‌ಟಿ ಈ ಜಾರಿಗೆ ಕೇಂದ್ರ ಸರ್ಕಾರ ಸಿದ್ಧತೆಗಳನ್ನು ಅಂತಿಮಗೊಳಿಸ್ತಾ ಇದೆ. ಉದ್ದೇಶಿತ ಜಿಎಸ್‌ಟಿ ಸುಧಾರಣೆಗಳ ಕರಡನ್ನ ಈಗಾಗಲೇ ರಾಜ್ಯ ಸರ್ಕಾರಗಳಿಗೆ ಕಳುಹಿಸಲಾಗಿದ್ದು, ದೀಪಾವಳಿಗೂ ಮುನ್ನವೇ ಇದನ್ನ ಜಾರಿಗೆ ತರುವ ಗುರಿ ಹೊಂದಲಾಗಿದೆ. ಈ ಸುಧಾರಣೆಗಳಿಂದ ಬಡವರು, ಮಧ್ಯಮ ವರ್ಗದವರು ಹಾಗೆ ಸಣ್ಣ ಮತ್ತು ದೊಡ್ಡ ಉದ್ಯಮಿಗಳಿಗೆ ಪರಿಹಾರ ಸಿಗಲಿದೆ ಎಂದು ಕೇಂದ್ರ ಸರ್ಕಾರ ವಿಶ್ವಾಸ ವ್ಯಕ್ತಪಡಿಸಿದೆ. ಹೊಸ ಪ್ರಸ್ತಾವನೆಯ ಪ್ರಕಾರ ಸಣ್ಣ ಕಾರುಗಳು ಮತ್ತು ಪ್ರವೇಶ ಮಟ್ಟದ ಬೈಕುಗಳು ಅಗ್ಗವಾಗುವ ಸಾಧ್ಯತೆ ಇದ್ರೆ ಐಷಾರಾಮಿ ಕಾರುಗಳು ಮತ್ತು ಬೈಕ್ಗಳ ಬೆಲೆ ಮತ್ತಷ್ಟು ಹೆಚ್ಚಾಗಲಿದೆ. ಸಣ್ಣ ವಾಹನಗಳನ್ನ ಐಷಾರಾಮಿ ವಸ್ತುಗಳೆಂದು ಪರಿಗಣಿಸದೆ ಅವುಗಳ ಮೇಲಿನ ತೆರಿಗೆಗಳನ್ನ ಕಡಿಮೆ ಮಾಡುವುದು ಸರ್ಕಾರದ ನಿಲುವಾಗಿದೆ ಅಂತ ಮೂಲಗಳು ತಿಳಿಸಿವೆ. ಈ ತೆರಿಗೆ ಕಡಿತಗಳಿಂದಾಗಿ ಸಣ್ಣ ಕಾರುಗಳು ಮತ್ತು ಕೈಗೆಟುಕುವ ದರದ ಬೈಕುಗಳ ಮಾರಾಟ ಹೆಚ್ಚುವ ನಿರೀಕ್ಷೆಯಿದೆ. ಪ್ರಸ್ತುತ ಈ ವಿಭಾಗದಲ್ಲಿ ಪ್ರೀಮಿಯಂ ಮಾದರಿಯ ಬೇಡಿಕೆಯಿಂದಾಗಿ ಒತ್ತಡ ಇದೆ. ಐಷಾರಾಮಿ ಕಾರುಗಳು ಮತ್ತು ಬೈಕುಗಳನ್ನು 40% ವಿಶೇಷ ತೆರಿಗೆಯ ಸ್ಲ್ಯಾಬ್ಗೆ ಸೇರಿಸುವ ಸಾಧ್ಯತೆ ಇದೆ. ಸಣ್ಣ ಕಾರುಗಳಿಗೆ ಪ್ರಸ್ತುತ ಇರುವ 28% ತೆರಿಗೆಯನ್ನ 18%ಕ್ಕೆ ಇಳಿಸಲಾಗುವುದು. ಅದೇ ರೀತಿ 350 ಸಿಸಿವರೆಗಿನ ಬೈಕುಗಳ ತೆರಿಗೆಯು ಕೂಡ 28%ರಿಂದ 18%ಕ್ಕೆ ಇಳಿಕೆಯಾಗಲಿದೆ. ಆದರೆ ಐಷಾರಾಮಿ ಕಾರುಗಳು ಮತ್ತು 350 ಸಿಸಿಗಿಂತ ಹೆಚ್ಚಿನ ಬೈಕುಗಳ ಮೇಲೆ 40% ತೆರಿಗೆ ವಿಧಿಸುವ ಪ್ರಸ್ತಾವನೆ ಕೂಡ ಇದೆ. ಚಿನ್ನ ಮತ್ತು ಬೆಳ್ಳಿಯ ಮೇಲಿನ 3% ಹಾಗೆ ವಜ್ರದ ಮೇಲಿನ 0.25% ತೆರಿಗೆಯಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ಪ್ರಸ್ತುತ ಜಿಎಸ್ಟಿಯಲ್ಲಿ 5%, 12%, 18% ಹಾಗೆ 28%ರಂತೆ 4 ಪ್ರಮುಖ ಸ್ಲ್ಯಾಬ್ಗಳಿವೆ. ಸುಧಾರಣೆಯ ನಂತರ ಕೇವಲ 5%, 18% ಎರಡು ಸ್ಲ್ಯಾಬ್ಗಳು ಮಾತ್ರ ಉಳ್ಕೊಳ್ಳುತ್ತೆ. ಪ್ರಸ್ತುತ 12% ತೆರಿಗೆ ವ್ಯಾಪ್ತಿಯಲ್ಲಿರುವ ಬೆಣ್ಣೆ, ಹಣ್ಣಿನ ರಸ, ಒಣ ಹಣ್ಣುಗಳಂತಹ 99% ವಸ್ತುಗಳು 5% ಸ್ಲ್ಯಾಬ್ಗೆ ಬರಲಿದೆ. ಇದು ಜನಸಾಮಾನ್ಯರ ತೆರಿಗೆ ಹೊರೆಯನ್ನ ಗಣನೀಯವಾಗಿ ಇಳಿಸಲಿದೆ. ಅದೇ ರೀತಿ ಪ್ರಸ್ತುತ 28% ತೆರಿಗೆ ವ್ಯಾಪ್ತಿಯಲ್ಲಿರುವ ಸಿಮೆಂಟ್, ಎಸಿ, ಟಿವಿ, ಫ್ರಿಡ್ಜ್ ಹಾಗೆ ವಾಷಿಂಗ್ ಮಷಿನ್ಗಳಂತಹ 90% ವಸ್ತುಗಳು 18% ಸ್ಲ್ಯಾಬ್ಗೆ ಸೇರುತ್ತೆ. ಆದರೆ ತಂಬಾಕು, ಗುಟ್ಕಾ, ಪಾನ್ ಮಸಾಲ ಹಾಗೆ ಆನ್ಲೈನ್ ಗೇಮಿಂಗ್ನಂತಹ ಐಷಾರಾಮಿ ಹಾಗೆ ಹಾನಿಕಾರಕ ವಸ್ತುಗಳಿಗೆ 40% ವಿಶೇಷ ಸ್ಲ್ಯಾಬ್ ಜಾರಿಗೆ ತರಲಾಗುವುದು ಅಂತ ಮೂಲಗಳು ತಿಳಿಸಿದೆ. ಕಳೆದ 2.5 ವರ್ಷಗಳಿಂದ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಹಾಗೆ ಅವರ ತಂಡ GST 2.0 ಬದಲಾವಣೆಯ ಮೇಲೆ ಕಾರ್ಯನಿರ್ವಹಿಸ್ತಾ ಇದೆ. ಈ ಸುಧಾರಣೆಗಳು ತೆರಿಗೆ ವ್ಯವಸ್ಥೆಯನ್ನ ಸರಳೀಕರಿಸಿ ತೆರಿಗೆ ವಂಚನೆಯನ್ನ ತಡೆಯುವ ಗುರಿಯನ್ನ ಹೊಂದಿದೆ. ಪ್ರಸ್ತುತ ತೆರಿಗೆ ದರಗಳಲ್ಲಿನ ಅಸಮತೋಲನದಿಂದಾಗಿ ನಕಲಿ ಕಂಪನಿಗಳು ಹುಟ್ಕೊಂಡಿದ್ವು. ಈ ಕಂಪನಿಗಳು ನಕಲಿ ತೆರಿಗೆ ಕ್ರೆಡಿಟ್ಗಳನ್ನ ಕ್ಲೇಮ್ ಮಾಡಿ ವಂಚನೆ ನಡೆಸ್ತಾ ಇದ್ವು. ಹೊಸ ವ್ಯವಸ್ಥೆಯಿಂದ ಈ ವಂಚನೆ ಸಂಪೂರ್ಣವಾಗಿ ನಿಲ್ಲಲಿದೆ ಅಂತ ಸರ್ಕಾರ ಆಶಿಸಿದೆ. ಇದರ ಜೊತೆಗೆ ತೆರಿಗೆ ದರಗಳನ್ನ ಕಡಿಮೆ ಮಾಡೋದ್ರಿಂದ ಸಾಮಾನ್ಯ ಸರಕುಗಳ ಬಳಕೆ ಹೆಚ್ಚಾಗಿ ಆರ್ಥಿಕತೆಗೆ ಉತ್ತೇಜನ ಸಿಗತ್ತೆ ಅಂತ ಸರ್ಕಾರ ಅಂದಾಜಿಸಿದೆ. ಇದು ಕೈಗಾರಿಕೆಗಳಿಗೆ ಪ್ರೋತ್ಸಾಹ ನೀಡಿ ಉದ್ಯೋಗಾವಕಾಶಗಳನ್ನ ಸೃಷ್ಟಿ ಮಾಡುತ್ತೆ. ಅಕ್ಟೋಬರ್ ಹಾಗೆ ನವೆಂಬರ್ನಿಂದ ಸೆಸ್ ಅನ್ನ ಕೊನೆಗೊಳಿಸೋದಕ್ಕೆ ಸರ್ಕಾರ ಸಿದ್ಧತೆ ನಡೆಸ್ತಿದೆ. ಇದರ ಜೊತೆಗೆ ಆರೋಗ್ಯ ಹಾಗೆ ಕೃಷಿ ವಿಮೆಯನ್ನ 0% 5% GST ಸ್ಲ್ಯಾಬ್ಗೆ ತರುವ ಪ್ರಸ್ತಾವನೆ ಇದೆ. ಈ ಪ್ರಸ್ತಾವನೆಯು ಬಡವರು, ರೈತರು ಹಾಗೆ ಮಧ್ಯಮ ವರ್ಗದವರಿಗೆ ನೇರ ಪರಿಹಾರವನ್ನು ಒದಗಿಸಿರೋದ್ರಿಂದ ಈ ಬಾರಿ ಬಿಜೆಪಿ ಆಡಳಿತದಲ್ಲಿ ಇಲ್ಲದ ರಾಜ್ಯಗಳಿಂದಲೂ ಯಾವುದೇ ವಿರೋಧ ಕೂಡ ಬರೋದಿಲ್ಲ ಅಂತ ಕೇಂದ್ರ ಸರ್ಕಾರ ವಿಶ್ವಾಸ ವ್ಯಕ್ತಪಡಿಸಿದೆ. ಈ ಪ್ರಸ್ತಾವನೆಯನ್ನ ಈಗಾಗಲೇ ಸಚಿವರ ಗುಂಪಿಗೆ ಕಳುಹಿಸಲಾಗಿದ್ದು, ಬುಧವಾರ ಹಾಗೆ ಗುರುವಾರ ನಡೆಯಲಿರುವ ಸಭೆಯಲ್ಲಿ ಈ ಬಗ್ಗೆ ಚರ್ಚಿಸಲಾಗುತ್ತೆ. ಅವರ ಶಿಫಾರಸುಗಳನ್ನ GST ಕೌನ್ಸಿಲ್ನ ಮುಂದಿನ ಸಭೆಯಲ್ಲಿ ಚರ್ಚಿಸಿ ಅಂತಿಮವಾಗಿ ಡಿಸಿಷನ್ ಅನ್ನ ತೆಗೆದುಕೊಳ್ಳಲಾಗುತ್ತೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನೋಡ್ತಾರೆ Karnataka News Beat. ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.